ಸೊಳ್ಳೆಗಳು ಒಟ್ಟು ಎಷ್ಟು ಹಲ್ಲುಗಳನ್ನು ಹೊಂದಿರುತ್ತದೆ? ನಿಮ್ಮ ಆಯ್ಕೆ ನಲವತ್ತೇಳು ಹಲ್ಲುಗಳು, ಬಿ ಮೂವತ್ತೆರಡು ಹಲ್ಲುಗಳು, ಸಿ ಇಪ್ಪತ್ತೈದು ಹಲ್ಲುಗಳು, ಡಿ ಹದಿನಾರೇ ಹಲ್ಲುಗಳು. ಟೈಮ್ ಔಟ್ ಆಗಿದೆ. ನಿಮ್ಮ ಉತ್ತರ ಈಗ ಬರ್ತಾ ಇದೆ. ನಲವತ್ತೇಳು ಹಲ್ಲುಗಳನ್ನು ಹೊಂದಿರುವ ಸೊಳ್ಳೆಗಳು. ಪ್ರಾಚೀನ ರೋಮನ್ನರು ಬಾಯಿ ತೊಳೆಯಲು ಯಾವುದನ್ನು ಬಳಸುತ್ತಿದ್ದರು? ಎ ರಕ್ತ, ಬಿ ಬೆವರು, ಸಿ ಮೂತ್ರ, ಡಿ ವೀರ್ಯ. ನಿಮ್ಮ ಆಯ್ಕೆ ಟೈಮ್ ಔಟ್ ಆಗಿದೆ. ನಿಮ್ಮ ಆಯ್ಕೆ ಸಿ ಮೂತ್ರವಾಗಿದೆ. ಬಾಯಿಯನ್ನು ತೊಳಿತಿದ್ರಂತ. ಭಗವದ್ಗೀತೆಯಲ್ಲಿ ಎಷ್ಟು ಭಾಷೆಗಳಲ್ಲಿ ಪ್ರಕಟಿಸಲಾಗಿದೆ? ನಿಮ್ಮ ಆಯ್ಕೆ ಕಮೆಂಟ್ ಮುಖಾಂತರ ತಿಳಿಸಿ, ನಿಮಗೆ ಗೊತ್ತಿರುತ್ತದೆ. ಎ ಹದಿನೆಂಟು ಭಾಷೆಗಳು, ಬಿ ಇಪ್ಪತ್ತೈದು ಭಾಷೆಗಳು, ಸಿ ಐವತ್ತೈದು ಭಾಷೆಗಳು, ಡಿ ಒಂದೂರ ಎಂಟು ಭಾಷೆಗಳಿಂದ ಬರೆಯಲಾಗುತ್ತದೆ. ಟೈಮ್ ಔಟ್ ಆಗಿದೆ. ನಿಮ್ಮ ಉತ್ತರ ಈಗ ಬರ್ತಾ ಇದೆ. ಐವತ್ತೈದು ಭಾಷೆಗಳಲ್ಲಿ ಭಗವದ್ಗೀತೆಯನ್ನು ಪ್ರಕಟಿಸಲಾಗಿದೆ. ಮುಂಜಾನೆ ಯಾವ ಟಿಫಿನ್ ತಿಂದರೆ ತೂಕ ಕಡಿಮೆಯಾಗುತ್ತದೆ? ನಿಮ್ಮ ಆಯ್ಕೆ A dosa, B idli, C puri, D ಚೌಚೌಬಾತ್ ಆಗಿದೆ. ಟೈಮ್ ಔಟ್ ಆಗಿದೆ. ನಿಮ್ಮ ಉತ್ತರ ಈಗ ಬರ್ತಾ ಇದೆ. ಬಿ ಇಡ್ಲಿ ಆಗಿದೆ. ತೂಕವನ್ನು ಇಳಿಸಲು ಇಡ್ಲಿ ತಿನ್ನಿ ಮುಂಜಾನೆ. ಯಾವ ಶಾಂಪೂ ದೀರ್ಘಕಾಲ ಬಳಸಿದರೆ ಬೋಳತಲೆ ಉಂಟಾಗುತ್ತದೆ? A Dove shampoo, B Karthika shampoo, C Head ಮತ್ತು ಶೋಲ್ಡರ್, ಡಿ ಮೇಲಿನ ಎಲ್ಲವೂ ಹೌದಾಗಿದೆ. ಟೈಮ್ ಔಟ್ ಆಗಿದೆ. ನಿಮ್ಮ ಉತ್ತರ ಈಗ ಬರ್ತಾ ಇದೆ. ಮೇಲಿನ ಎಲ್ಲವೂ ಆಗಿದೆ. ಒಂದು ಬಿಡ್ಲಾರ್ದಂಗೆ ಶಾಂಪೂ, ಓಸು ಶಾಂಪೂನು ಡೂಪ್ಲಿಕೇಟ್ ಆಗಿದೆ. ನಿಮ್ಮ ಆಯ್ಕೆ ಯಾವದ್ದು?